ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಲಾದ ಶೌಚಾಲಯಗಳು ಕಳಪೆ ಗುಣಮಟ್ಟದಿಂದ ಕೂಡಿದೆ ಅಂತ ಇದು ನಂಜ
ಇಲ್ಲಿ ಹೋಗ್ ಕೊಟ್ರೆ ಸರ್.
ಪ್ಲಂಬಿಂಗ್ ಯಾರು ಮಾಡಿಸ್ಬೇಕು?
ನಾವೇ ಮಾಡಿಸ್ಬೇಕು.
ನೀವೇ ಮಾಡಿಸ್ಬೇಕು. ಮತ್ತೇನಕ್ಕೆ ಮಾಡ್ಸಿಲ್ಲ?
ಮಾಡ್ತೀನಿ.
ಎಸ್ ನಂಜನಗೂಡು ನಂಜನಗೂಡು ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಲಾದಂತಹ ಶೌಚಾಲಯಗಳು ಕಳಪೆ ಗುಣಮಟ್ಟದಿಂದ ಕೂಡಿರುವಂತಹದ್ದು ಕಂಡು ಬಂದಿದೆ. ಈ ಹಿನ್ನೆಲೆಯಲ್ಲಿ ನಂಜನಗೂಡು ಶಾಸಕ ದರ್ಶನ್ ಧ್ರುವನಾರಾಯಣ್ ಗರಂ ಆಗಿದ್ರು. ನಂಜನಗೂಡಿನ ಬಾಲಕ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ನಿರ್ಮಿಸಲಾದಂತಹ ಕೊಠಡಿಗಳು ಮತ್ತು ಶೌಚಾಲಯಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಅವರು, ಏನ್ರಿ ಇದು, ಎಲ್ಲರೂ ಸೇರ್ಕೊಂಡು ಏನಾದರೂ ಆಟವಾಡ್ತಾ ಇದ್ದೀರಾ, ಇಂತಹ ಕಾರ್ಯಕ್ರಮಕ್ಕೆ ನನ್ನನ್ನು ಏಕೆ ಕರಿತೀರಾ ಅಂತ ಹಿಗ್ಗಾಮುಗ್ಗ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಶಾಸಕರು ಅಥವಾ ಜನಪ್ರತಿನಿಧಿಗಳು ಹೇಗಿರ್ಬೇಕಪ್ಪ ಅಂತಂದ್ರೆ ಹಿಂಗಿರ್ಬೇಕಪ್ಪ ಅಂತ ಹೇಳ್ಬೋದು, ತಪ್ಪೇನಿಲ್ಲ. ಕಾರಣ, ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಕರೀತು ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ಅದರ ಕಳಪೆ ಗುಣಮಟ್ಟವನ್ನ ಐಡೆಂಟಿಫೈ ಮಾಡಿ this is wrong ಅಂತ ಆ ಕ್ಷಣದಲ್ಲಿ ಆ ದಿನದಲ್ಲಿ ಆ ಅಧಿಕಾರಿಗಳ ಮುಖಸ್ಥಿತಿಗೆ ಹೇಳುವಂತಹದ್ದಿದೆಯಲ್ಲ, ಅದು ಇಚ್ಛಾಶಕ್ತಿಯ ರಾಜಕಾರಣಿಗೆ ಇರುವಂತಹ ಒಂದು ನಡವಳಿಕೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸುದ್ದಿಗಾರರು ಅಥವಾ ಮಾಧ್ಯಮದವರು ಅಂತ ಹೇಳಿದ್ರೆ ಕೇವಲ ತಪ್ಪು ಮಾಡಿದಾಗ ಮಾತ್ರ ಅಥವಾ ಯಾವುದೋ ಸಮಸ್ಯೆಗಳಿದ್ದಾಗ ಮಾತ್ರ ಹೇಳೋದಲ್ಲ. ಯಾರು ಸರಿ ಇದ್ದಾರೋ ಅವರು ಸರಿ ಇದ್ದಾರೆ ಅಂತ ಹೇಳಿದ್ರೆ ಯಾವುದೇ ಹೆಸಿಟೇಷನ್ ಪಡ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಎಸ್, ಗುಣಮಟ್ಟದ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ದರ್ಶನ್ ಒಂದು ರೀತಿಯಾಗಿ ಗರಂ ಆಗಿದ್ರು. ನಂಜನಗೂಡಿನ ಶಾಸಕರು, ಯುವ ಶಾಸಕರು, ನಂಜನಗೂಡಿನ ಬಾಲಕರ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ನಿರ್ಮಿಸಲಾದಂತಹ ಕೊಠಡಿಗಳ ಮತ್ತು ಶೌಚಾಲಯಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಈ ಈ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ. ಬಲಬದಿ ಮತ್ತು ಎಡಬದಿ ಎರಡು ಸ್ಕ್ರೀನ್ಗಳಲ್ಲಿಯೂ ಖುದ್ದು ಚೆಕ್ ಮಾಡ್ತಾ ಇದ್ದಾರೆ. ಒಮ್ಮೆ ಅಂತೂ ಆ ಒಂದು ಒಂದು ಪೈಪನ್ನು ಅಲ್ಲಾಡಿಸ್ತಾರೆ, ಕಿತ್ ಕೈಗೆ ಬರ್ತದೆ, ಅದನ್ನು ತೋರಿಸ್ತಾ ಇದ್ದಾರೆ. ಏನ್ರಿ ಇದು, ಆಟ ಆಡ್ತಾ ಇದ್ದಾರೆ, ನೀವು ಮುಗಿತಾ ಇದ್ದಾರೆ. ಎಸ್, ನೋಡ್ಕೊಂಬರೋಣ.
ಹಾ,
ಮಾಡ್ತೀನಿ ಸರ್, ಸಮಯ ಮಾಡ್ತೀನಿ ಸರ್.
ಕೆಲಸ ತಗೊಂಡ್ರೆ ತಾಲೂಕಲ್ಲಿ ಸರಿ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಏನ್ ಅನ್ಕೊಂಡ್ಬಿಟ್ಟಿರಲ್ಲ ಇಲ್ಲಿ? ನೀವು ಇಷ್ಟ ಬಂದಂಗೆ ಇಲ್ಲಿ ಐವಾಶ್ ಮಾಡ್ಕೋಬೇಕಾ ಇಲ್ಲಿ? ಹಾ, ಏನ್ರಿ ಇದು ವರ್ಕ್ ಇದು? ಅಷ್ಟು ಗೊತ್ತಾಗಲ್ವಾ? ನೀವೇನ್ರಿ ಮಾಡ್ತಾ ಇದ್ರಿ?
ಸರಿ ಇಲ್ಲ ಸರ್, ಮಾಡ್ತೀವಿ ಸರ್.
ಏನ್ ಮಾಡ್ಸೋದು?
ನಾವು ನಾಳೆ ಒಳಗಡೆ ಕಂಪ್ಲೀಟ್ ಆಗಿದೆ.
ಇವತ್ತು ಸಂಜೆ ಒಳಗೆ ಕಂಪ್ಲೀಟ್ ಆಗ್ಬೇಕಿದು.
ಆಯ್ತು ಸರ್.
ಕಂಪ್ಲೀಟ್ ಆಗಿ ಫೋಟೋ ಕಳ್ಸಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತೀನಿ ನೀನು.
ಇಲ್ಲ, ಕಳಿಸ್ತೀನಿ ರೆಡಿ ಮಾಡ್ತೀನಿ ಸರ್.
ಅರ್ಥ ಆಯ್ತಾ? ರೆಡಿ ಮಾಡ್ತೀನಿ ಸಂಜೆ.
ಟೈಟ್ ಮಾಡಿ
ಏನ್ ಬೇಕಾ ಬಿಟ್ಟಿ?
ಇವತ್ತೇ ಮಾಡಿ.
ಜೋರಾಗಿ ಹುಚ್ಚ ಹೋದ್ರೆ ಕರ್ಕೊಂಡ್ಬಿಡುತ್ತ.
ನೋಡಿದ್ರೆ ಇದು ನಾವು ನಿಮ್ ಹಂಗ ಬಿಡಿ, ನೆಕ್ಸ್ಟ್ ಚೇಂಜ್ ಮಾಡಿ ಚೇಂಜ್ ಮಾಡಿ. ಏನು ಕ್ವಾಲಿಟಿ ಇಲ್ಲ. ಈ ಪೈಪ್ ನೋಡಿ, ಎಲ್ಲಾರು ಏನ್ ಮಾಡ್ತಾರೆ? ಕರೆಕ್ಟ್ ಆಗಿ ಎಸ್ಟಿಮೇಟ್ ಕೆಲಸ ಮಾಡಬೇಕು. ಇದೆಲ್ಲ ಕಾಸ್ಟ್ ಕಟಿಂಗ್ ಮಾಡ್ಕೊಂಡು ನೀವುಗಳೆಲ್ಲ ಇಲ್ಲಿ ಯಾರು ಚೀಪ್ರೆ ಒಂದ್ಸರಿ ಮೊದಲು ಬಿದ್ದೋಗ್ತೀವಿ.
ಅದು ಇದನ್ನ ನೋಡಲ್ಲ ಅಂತ ಸರ್, ಹಾಗೆ ಸುಮ್ಮನೆ ಟೇಪ್ ಕಟ್ ಮಾಡ್ಬಿಡ್ತೀರಿ.
ನೋಡಿ ಅಲ್ಲಿ
ಏ ಏನಿದು ಕತೆ?
ಸುಮ್ಮನೆ.
ನೋಡಿ ನೋಡಿ ಅಲ್ಲಿ ಬಿಡಿ ಬಿಡಿ ಈ ಕಡೆ ಬನ್ನಿ.
ಸಾಕು ಸಾಕು.
ವಾ. ಏ ಸರ್, ಏ ಸರ್ ಇದು ಕತೆ
ಬೇಡ ಬಿಡಿ.
ನಾಗೇಂದ್ರ
ಏನಿದು?
ನೋಡಿಲೆ
ಸರ್
ನಾಗೇಂದ್ರ.
ಏನಾಗಿದೆ ಕೆಲಸ ನಿಂದು?
ಮೆಟಲ್ ಏನ್ ಕೊಟ್ಟಿದ್ದಾರೆ, ಫಿಟ್ ಮಾಡಿದ್ದೀನಿ ಸರ್.
ಏ, ಫಿಟ್ ಆಗಿದೆ ಅದು. ಫಿಟ್ ಆಗಿಲ್ಲ. ಏನು?
ಪೀಸ್ ಕೊಟ್ಟಿದೆ ಸರ್, ಇಲ್ಲಿ ಹೋಗಿ ಕೊಟ್ಟೆ ಸರ್.
ಉದ್ಘಾಟನೆ ಆಯ್ತಲ್ಲ. ನೋಡಿದ್ರೆ ಇದು ನಾವು ನಿಮ್ ಹಂಗ ಬಿಡಿ, ನೆಕ್ಸ್ಟ್ ಚೇಂಜ್ ಮಾಡಿ ಚೇಂಜ್ ಮಾಡಿ. ಏನು ಕ್ವಾಲಿಟಿ ಇಲ್ಲ. ಈ ಪೈಪ್ ನೋಡಿ, ಎಲ್ಲಾರು ಏನ್ ಮಾಡ್ತಾರೆ? ಕರೆಕ್ಟ್ ಆಗಿ ಎಸ್ಟಿಮೇಟ್ ಕೆಲಸ ಮಾಡಬೇಕು. ಇದೆಲ್ಲ ಕಾಸ್ಟ್ ಕಟಿಂಗ್ ಮಾಡ್ಕೊಂಡು ನೀವುಗಳೆಲ್ಲ ಇಲ್ಲಿ ಯಾರು ಚೀಪ್ರೆ ಒಂದ್ಸರಿ ಮೊದಲು ಬಿದ್ದೋಗ್ತೀವಿ.
ಅದು ಇದನ್ನ ನೋಡಲ್ಲ ಅಂತ ಸರ್, ಹಾಗೆ ಸುಮ್ಮನೆ ಟೇಪ್ ಕಟ್ ಮಾಡ್ಬಿಡ್ತೀರಿ.
ನೋಡಿ ಅಲ್ಲಿ
ಏ ಏನಿದು ಕತೆ?
ಸುಮ್ಮನೆ.
ನೋಡಿ ನೋಡಿ ಅಲ್ಲಿ ಬಿಡಿ ಬಿಡಿ ಈ ಕಡೆ ಬನ್ನಿ.
ಸಾಕು ಸಾಕು.
ನೋಡಿದ್ರೆ ಇದು ನಾವು ನಿಮ್ ಹಂಗ ಬಿಡಿ, ನೆಕ್ಸ್ಟ್ ಚೇಂಜ್ ಮಾಡಿ ಚೇಂಜ್ ಮಾಡಿ. ಏನು ಕ್ವಾಲಿಟಿ ಇಲ್ಲ. ಈ ಪೈಪ್ ನೋಡಿ, ಎಲ್ಲಾರು ಏನ್ ಮಾಡ್ತಾರೆ? ಕರೆಕ್ಟ್ ಆಗಿ ಎಸ್ಟಿಮೇಟ್ ಕೆಲಸ ಮಾಡಬೇಕು. ಇದೆಲ್ಲ ಕಾಸ್ಟ್ ಕಟಿಂಗ್ ಮಾಡ್ಕೊಂಡು ನೀವುಗಳೆಲ್ಲ ಇಲ್ಲಿ ಯಾರು ಚೀಪ್ರೆ ಒಂದ್ಸರಿ ಮೊದಲು ಬಿದ್ದೋಗ್ತೀವಿ.
ಅದು ಇದನ್ನ ನೋಡಲ್ಲ ಅಂತ ಸರ್, ಹಾಗೆ ಸುಮ್ಮನೆ ಟೇಪ್ ಕಟ್ ಮಾಡ್ಬಿಡ್ತೀರಿ.
ನೋಡಿ ಅಲ್ಲಿ
ಏ ಏನಿದು ಕತೆ?
ಸುಮ್ಮನೆ.
ನೋಡಿ ನೋಡಿ ಅಲ್ಲಿ ಬಿಡಿ ಬಿಡಿ ಈ ಕಡೆ ಬನ್ನಿ.
ಸಾಕು ಸಾಕು.
ವಾ.
ಏ ಸರ್, ಏನ್ ಸರ್ ಇದು ಕತೆ?
ಬೇಡ ಬಿಡಿ.
ನಾಗೇಂದ್ರ
ಏನಿದು?
ನೋಡಿಲೆ.
ಏಯ್, ಏನಾಗಿದೆ ಕೆಲಸ ನಿಂದು?
ನಾಗೇಂದ್ರ.
ಮೆಟಲ್ ಏನ್ ಕೊಟ್ಟಿದ್ದಾರೆ, ಫಿಟ್ ಮಾಡಿದ್ದೀನಿ ಸರ್.
ಏಯ್, ಫಿಟ್ ಆಗಿದೆ ಅದು. ಫಿಟ್ ಆಗಿಲ್ಲ ಏನು?
ಸರ್, ಇಲ್ಲಿ ಫೀಸ್ ಕೊಟ್ಟಿದೆ ಸರ್.
ಹಾ?
ಇಲ್ಲಿ ಹೋಗ್ ಕೊಟ್ಟೆ ಸರ್.
ಹಾ.
ಉದ್ಘಾಟನೆ ಆಯ್ತಲ್ಲ.
ಪ್ಲಂಬಿಂಗ್ ಯಾರು ಮಾಡಿಸ್ಬೇಕು?
ನಾವೇ ಮಾಡಿಸ್ಬೇಕು.
ನೀವೇ ಮಾಡಿಸ್ಬೇಕು. ಮತ್ತೇನಕ್ಕೆ ಮಾಡ್ಸಿಲ್ಲ?
ಮಾಡ್ತೀನಿ.
ಯಾವ ಮಾಡ್ಸೋದು?
ನಾಳೆ ಮಾಡ್ತಾರೆ ನೀವು.
ಬಟ್ಟೆ ಖರ್ಚು ಮಾಡ್ಸಿದ್ರಿ ಈಗ.
ನೋಡಿ ಸರ್, ನಾವು
ಏಯ್, ಸಂಜೆ ಒಳಗಡೆ ಮುಗಿಬೇಕಿದ್ ಕೆಲಸ ಇದು. ಅಡರ್ತೀರ ಇಲ್ಲಿ ಸೇರ್ಕೊಂಡಿಲ್ಲ. ಹಾ,
ಮಾಡ್ತೀವಿ ಸರ್, ಸಮಯ ಮಾಡ್ತೀವಿ ಸರ್.
ಕೆಲಸ ತಗೊಂಡ್ರೆ ನನ್ನ ತಾಲೂಕಲ್ಲಿ ನೀವು ಸರಿ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಏನ್ ಅನ್ಕೊಂಡ್ಬಿಟ್ಟಿರ ಎಲ್ಲ ಇಲ್ಲಿ? ನೀವು ಇಷ್ಟ ಬಂದಂಗೆ ಇಲ್ಲಿ ಐವಾಶ್ ಮಾಡ್ಕೋಬೇಕಾ ಇಲ್ಲಿ? ಹಾ, ಏನಿದು ವರ್ಕ್ ಇದು? ಅಷ್ಟು ಗೊತ್ತಾಗಲ್ವಾ? ನೀವೇನ್ರಿ ಮಾಡ್ತಾ ಇದ್ರಿ?
ಸರಿ ಇಲ್ಲ ಸರ್, ಮಾಡ್ತೀವಿ ನಾವು.
ಏನ್ ಮಾಡ್ಸೋದು?
ನಾಳೆ ಒಳಗಡೆ ಕಂಪ್ಲೀಟ್ ಆಗಿದೆ.
ಇವತ್ತು ಸಂಜೆ ಒಳಗೆ ಕಂಪ್ಲೀಟ್ ಆಗ್ಬೇಕಿದು.
ಆಯ್ತು ಸರ್.
ಕಂಪ್ಲೀಟ್ ಆಗಿ ಫೋಟೋ ಕಳ್ಸಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತೀನಿ ನೀನು.
ಇಲ್ಲ, ಕಳಿಸ್ತೀವಿ.
ಅರ್ಥ ಆಯ್ತಾ?
ರೆಡಿ ಮಾಡ್ತೀವಿ ಕೈ.
ರೆಡಿ ಮಾಡ್ಸಿ ಸಂಜೆ.
ಊಟ ಹೇಗೆ ಮಾಡಿದ
ಏನ್ ಬೇಕಾ ಬಿಟ್ಟಿ?
ಜೋರಾಗಿ ಹುಚ್ಚ ಹೋದ್ರೆ ಕರ್ಕೊಂಡ್ಬಿಡುತ್ತ.
ನೋಡಿದ್ರೆ ಇದು ನಾವು ಹಾ?
ನಿಮ್ ಹಂಗಲ್ ಬಿಡಿ, ನೆಕ್ಸ್ಟ್
ಚೇಂಜ್ ಮಾಡಿ, ಚೇಂಜ್ ಮಾಡಿ. ಏನು ಕ್ವಾಲಿಟಿ ಇಲ್ಲ. ಈ ಪೈಪ್ ನೋಡಿ, ಎಲ್ಲಾರು ಉಂಟಾ? ಏನ್ ಮಾಡ್ತಾರೆ? ಕರೆಕ್ಟ್ ಆಗಿ ಎಸ್ಟಿಮೇಟ್ ಕೆಲಸ ಮಾಡಬೇಕು. ಇದೆಲ್ಲ ಕಾಸ್ಟ್ ಕಟಿಂಗ್ ಮಾಡ್ಕೊಂಡು ನೀವುಗಳೆಲ್ಲ ಇಲ್ಲಿ ಯಾರು ಚಿಂದ್ರೆ ಒಂದ್ಸರಿ ಮೊದಲು ಬಿದ್ದೋಗ್ತೀವಿ ನೀವೆಲ್ಲ.
ಅದು ಇದನ್ನ ನೋಡಲ್ಲ ಅಂತ ಸರ್, ಹಾಗೆ ಸುಮ್ನೆ ಟೇಪ್ ಕಟ್ ಮಾಡ್ಬಿಡ್ತೀರಿ.
ನೋಡಿ ಅಲ್ಲಿ
ಏ, ಏನಿದು ಕತೆ?
ಸುಮ್ಮನೆ ಅಂದಿದ್ದು.
ನೋಡಿ ನೋಡಿ, ಅಲ್ಲಿ ಬಿಡಿ ಬಿಡಿ, ಈ ಕಡೆ ಬನ್ನಿ.
ಸಾಕು ಸರ್.
ವಾ. ಏ ಸರ್, ಏನ್ ಸರ್ ಇದು ಕತೆ?
ಬೇಡ ಬಿಡಿ.
ನಾಗೇಂದ್ರ ನೋಡಿಲೆ.
ಏನಿದು?
ಸರ್,
ಏಯ್, ಏನಾಗಿದೆ ಕೆಲಸ ನಿಂದು?
ನಾಗೇಂದ್ರ.
ಮೆಟಲ್ ಏನ್ ಕೊಟ್ಟಿದ್ದಾರೆ, ಫಿಟ್ ಮಾಡಿದ್ದೀನಿ ಸರ್.
ಏಯ್, ಫಿಟ್ ಆಗಿದೆ ಅದು. ಫಿಟ್ ಆಗಿಲ್ಲ ಏನು?
ಫೀಸ್ ಕೊಟ್ಟಿದೆ ಸರ್.
ಹಾ?
ಇಲ್ಲಿ ಹೋಗ್ ಕೊಟ್ಟೆ ಸರ್.
ಹಾ.
ಉದ್ಘಾಟನೆ ಆಯ್ತಲ್ಲ.
ಪ್ಲಂಬಿಂಗ್ ಯಾರು ಮಾಡಿಸ್ಬೇಕು?
ನಾವೇ ಮಾಡಿಸ್ಬೇಕು.
ನೀವೇ ಮಾಡಿಸ್ಬೇಕು. ಮತ್ತೇನಕ್ಕೆ ಮಾಡ್ಸಿಲ್ಲ?
ಮಾಡ್ತೀವಿ.
ಯಾವ ಮಾಡ್ಸೋದು?
ನಾವೇ ಮಾಡ್ತಾರೆ.
ಪಟೇಲ್ ಕಟ್ ಮಾಡ್ಸಿದ್ರಿ ಈಗ.
ನೋಡಿದ್ವಿ ಸರ್ ನಾವು.
ಏಯ್, ಸಂಜೆ ಒಳಗೆ ಮುಗಿಬೇಕಿದ್ ಕೆಲಸ ಇದು. ನಡ್ತೀರ ಇಲ್ಲಿ ಸೇರ್ಕೊಂಡಿಲ್ಲ. ಹಾ,
ಮಾಡ್ತೀವಿ, ಸಮಯ ಮಾಡ್ತೀವಿ.
ಕೆಲಸ ತಗೊಂಡ್ರೆ ತಾಲೂಕಲ್ಲಿ ಸರಿ ಇರಲ್ಲ ಅಂತ ಹೇಳ್ತಾರೆ. ಏನ್ ಅನ್ಕೊಂಡ್ಬಿಟ್ಟಿರಲ್ಲ ಇಲ್ಲಿ? ನೀವು ಇಷ್ಟ ಬಂದಂಗೆ ಇಲ್ಲಿ ಐವಾಶ್ ಮಾಡ್ಕೋಬೇಕಾ ಇಲ್ಲಿ? ಹಾ, ಏನಿದು ವರ್ಕ್ ಇದು?